Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಪ್ರತಿಯೊಬ್ಬರಿಗೂ ಅನ್ವಯ ಆಗತ್ತೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಅನ್ವಯ ಆಗತ್ತೆ ಈ ವಿಡಿಯೋ. ನನ್ನ ಲೈಫ್ನಲ್ಲಿ ಬರ್ತಿರುವಂತಹ ಆರ್ಥಿಕ ಸಮಸ್ಯೆಗಳಿಗೆ ಮೂಲವಾದ ಕಾರಣ ಏನು? ಪದೇ ಪದೇ ಇವತ್ತು ಚೆನ್ನಾಗಾದ್ವಿ, ಮತ್ತೆ ನೆಕ್ಸ್ಟ್ ಮಂತ್ ಡೌನ್ ಆದ್ವಿ, ಮತ್ತೆ ಮ ಅದ್ರ ಮುಂದೆ ತಿಂಗಳು ಮತ್ತೆ ಚೆನ್ನಾಗಾಯ್ತು. ವ್ಯವಹಾರದಲ್ಲಾಗಿರಬಹುದು, ಲೈಫ್ನಲ್ಲಾಗಿರಬಹುದು, ನನ್ನ ಜೀವನದಲ್ಲಿ ಬರ್ತಿರುವಂಥ ಆರ್ಥಿಕ ಸಮಸ್ಯೆಗಳಿಗೆ ಮುಖ್ಯವಾದ ಕಾರಣಗಳು ಏನು ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಡ್ತೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆಯಲ್ಲ, ಆ ಒಂದು ಕಾರ್ಡ್ನ ನೀವು ನೀವು ನಂಬುವಂತ ದೈವ ದೇವರ ಹೆಸರನ್ನ ಮೂರ್ ಬಾರಿ ಹೇಳ್ತಾ ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಬೇಕಾದ್ರೆ ಈ ವಿಡಿಯೋನ ಪಾಸ್ ಬೇಕಾದ್ರೂ ಮಾಡ್ಕೊಳ್ಳಿ. ಪಾಸ್ ಮಾಡ್ಕೊಂಡು ನೀವು ನಂಬುವ ದೈವ ದೇವರ ಫೋಟೋನಾದ್ರೂ ನೋಡ್ಕೊಂಡಾಗಿರ್ಬೋದು, ಅಥವಾ ಒಂದೆರಡು ಸೆಕೆಂಡ್ ನಿಮ್ಮ ದೇವರನ್ನ ನೆನಪು ಮಾಡ್ಕೊಂಡು ಈ ಒಂದು ರೀಡಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನನ್ನ ಜೀವನದಲ್ಲಿ ಬರ್ತಿರುವಂತಹ ಆರ್ಥಿಕ ಸಮಸ್ಯೆಗಳಿಗೆ ಕಾರಣ ಏನು, ಹಾಗೆ ಮುಂದೆ ಹೇಗಿರುತ್ತೆ ನನ್ನ ಫ್ಯೂಚರ್, ಆರ್ಥಿಕ ವಿಚಾರದಲ್ಲಿ ನನ್ನ ಫ್ಯೂಚರ್ ಹೇಗಿರುತ್ತೆ, ಹಣಕಾಸಿನ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಹೇಗಿದೆ, ಯಾಕಿಷ್ಟು ಸಮಸ್ಯೆ ಆಯ್ತು ಅನ್ನೋದಕ್ಕೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಹಾಗೆ ಕಾಲ್ ಮುಖಾಂತರನಾದ್ರೂ ನೀವು ಅಪಾಯಿಂಟ್ಮೆಂಟ್ ಪಡಿಬಹುದು. ಹಾಗೆ ನೀವು ನೇರ ಭೇಟಿಗೂ ಕೂಡ ನೀವು ಬಂದು ಆಫೀಸ್ನ ಭೇಟಿ ಆಗ್ಬಹುದು ಅಂತ ಹೇಳ್ಬಹುದು. ಯಾರೆಲ್ಲ ಫಸ್ಟ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನೋಡೋಣ. ಹಾಗೆ ಒಂದಷ್ಟು ಯೂನಿವರ್ಸಲ್ ಮೆಸೇಜ್ ಕೂಡ ನಾನು ತೆಗಿತಾ ಇದ್ದೀನಿ. ಯಾರೆಲ್ಲ ಈ ಸ್ಟೋನ್ ಮೊದಲನೆಯ ಕಾರ್ಡ್ ಇರುವ ಮೊದಲನೆಯ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಯಾರೆಲ್ಲ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಿದ್ದೀರಿ, ಆರ್ಥಿಕ ಸಮಸ್ಯೆಯಿಂದ ವಿಪರೀತ ಕಷ್ಟಗಳನ್ನ ಅನುಭವಿಸಿದಿರಿ, ಅದಕ್ಕೆ ಮೂಲವಾದ ಕಾರಣ ಏನು, ಈ ದಿನಗಳು ಹೀಗೆ ಇರುತ್ತಾ ಅಥವಾ ಇನ್ ಫ್ಯೂಚರ್ ಯಾವ ರೀತಿ ಇರುತ್ತೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಫ್ಯೂಚರ್ ಹೇಗಿರುತ್ತೆ ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಒಂದಷ್ಟು ಕಾರ್ಡ್ಗಳನ್ನ ನಾನು ನಿಮ್ಮ ಮುಂದೆ ತೆಗಿತಾ ಇದ್ದೀನಿ. ಹಾಗೆ ಒಂದಷ್ಟು ಯೂನಿವರ್ಸಲ್ ಮೆಸೇಜ್ಗಳು ಕೂಡ ನಾನು ಆಮೇಲೆ ತೆಗಿತಾ ಹೋಗ್ತೀನಿ. ಓಕೆ, ಓಕೆ, ಇಲ್ಲಿ ನೀವು ಯಾವುದೇ ಒಂದು ವಿಚಾರ ಮಾಡೋದಕ್ಕಿಂತ ಮುಂಚೆ, ಯಾವುದೇ ಒಂದು ಕೆಲಸಗಳು ಮಾಡೋದಾಗಿರ್ಬೋದು, ಯಾವುದೇ ಒಂದು ಬಿಸ್ನೆಸ್ ಆಗಿರಬಹುದು, ಈ ವಿಚಾರಗಳು ಮಾಡೋದಕ್ಕಿಂತ ಮುಂಚೆ ಮನೆಯವ್ರಿಗೂ ಆಗಿರಬಹುದು ಅಥವಾ ಒಳ್ಳೆಯ ಗುರು ಮುಖೇನ ಒಂದು ಗೈಡೆನ್ಸೇ ನೀವು ತಗೊಳ್ತಾ ಇರ್ಲಿಲ್ಲ ಅನ್ನೋದು ತೋರಿಸ್ತಾ ಇದೆ. ಒಂದು ಗೈಡೆನ್ಸೇ ನೀವು ತೋರಿಸ್ತಾ ಇರ್ಲಿಲ್ಲ, ತಗೊಳ್ತಾ ಇರ್ಲಿಲ್ಲ. ನಾನು ಹೇಗ್ ಮಾಡ್ಬೇಕು, ಮುಂದೆ ಯಾವ ರೀತಿ ಆಗತ್ತೆ, ಈ ವಿಚಾರ ನನಗೆ ಕೈ ಹಿಡಿಯುತ್ತಾ ಕೈ ಹಿಡಿಯಲ್ವಾ ಅನ್ನೋ ವಿಚಾರವಾಗಿ ನೀವು ತಲೆನೇ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ಸೊ ಅದರಿಂದ ಸ್ಟಾರ್ಟಿಂಗ್ ಏನಾಯ್ತು, ನಿಮ್ಗೆ ಯಾವುದೋ ಒಂದು ಬಿಸ್ನೆಸ್ ವಿಚಾರ ಆಗಿರಬಹುದು, ಕೆಲಸಗಳ ವಿಚಾರ ಆಗಿರ್ಬಹುದು, ಸ್ಟಾರ್ಟಿಂಗ್ ತುಂಬಾನೇ ಚೆನ್ನಾಗಿ ಕೈ ಹಿಡಿತಾ ಬಂತು. ಬಟ್ ಆದ್ರೆ ಕೆಲವೊಂದು ಸಲ ನಿಮ್ಗೆ ಆ ಹಣ ಹಣ ಬಂದಾಗ್ಲೂ ಕೂಡ ಅದನ್ನ ಯಾವ ರೀತಿ ಬಳಸ್ ಬಳಸ್ಬೇಕು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ಲಿಲ್ಲ. ಅಲ್ಲಿ ಒಂದಷ್ಟು ವ್ಯವಹಾರಗಳನ್ನ ಮಾಡ್ಕೊಂಡಿದ್ರೆ ಅಥವಾ ಒಂದಷ್ಟು ಬಿಸ್ನೆಸ್ಗಳನ್ನ ಮಾಡ್ಕೊಂಡಿದ್ರೆ ಆ ಆ ದಿನಗಳಲ್ಲಿ, ಆ ತಿಂಗಳುಗಳಲ್ಲಿ ನಡೆಯುವಂತ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಹೀಗೇ ಇರುತ್ತೆ ಅಂತ ಮೂಡ್ರಂತೆ ಯೋಚನೆ ಮಾಡಿ ನೀವು ಮುಂದೋಗಿದ್ದೇ ಜಾಸ್ತಿ ಅಂತಾನೆ ಇಲ್ಲಿ ತೋರ್ಸುತ್ತೆ. ಇಲ್ಲಿ ಗುರು ಮುಖೇನ ಮಾಡದೇ ಇರೋ ಕಾರಣನೇ ನೀವು ಬಲವಾದ ಪೆಟ್ಟುಗಳನ್ನ ತಿಂದಿದ್ದೀರಿ ಅನ್ನೋದು ತೋರ್ಸುತ್ತೆ. ಇಲ್ಲಿ ಕೆಲವೊಂದ್ಸಲ ಆ ಹಣನ ಯಾವ ರೀತಿ ಹೂಡಿಕೆ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ ನಿಮ್ಗೆ. ಹಣನ ಯಾವ ರೀತಿ ಹೂಡ್ಬೆ ಹೂಡಿಕೆ ಮಾಡ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಆ, ಈ ಕಡೆ ಕೆಲವೊಂದು ಸಲ ಏನಾಯ್ತು, ಯಾವ್ದಾವ್ದೋ ಒಂದು ವಿಚಾರಗಳನ್ನ ನೀವು ಮಾಡ್ಕೊಂಡಾಗ ಯಾವುದೋ ಒಂದು ವಿಚಾರ ಸ್ಟ್ರಕ್ ಆಗಿದೆ ಅಂತಂದಾಗ ಇಲ್ಲಿ ಬೇರೆ ಆಪ್ಷನ್ಸ್ಗಳನ್ನ ನಾನು ಯಾವ ರೀತಿ ತಗೊಳ್ಬೇಕು ಅನ್ನೋದು ನಿಮಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಅಂದ್ರೆ ನೀವು ಆ, ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಕೆಲ್ಸಾನೇ ಇತ್ತು, ಆ ಕೆಲ್ಸದ ವಿಚಾರವಾಗೇ ಹೋಗ್ತಾ ಇದ್ರಿ, ಬಿಸ್ನೆಸ್ ಇತ್ತು, ಬಿಸ್ನೆಸ್ ವಿಚಾರವಾಗೇ ಹೋಗ್ತಾ ಇದ್ರಿ, ಹೀಗೆ ಇರುತ್ತೆ ದಿನಗಳು. ಹಾಗೆ ಜೊತೆ ಜೊತೆಯಲ್ಲಿ ಬೇರೆ ಅವಕಾಶಗಳು ಬಂದ್ರೂ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ, ಹೀಗೆ ಇದ್ದು ಬಿಡುತ್ತೆ, ಹೀಗೆ ಚೆನ್ನಾಗಿರ್ತೀನಿ ಅಂತ ಹೇಳಿ ನೀವು ಒಂಥರ ಈ ಕುದುರೆಗೆ ಲಾಳ, ಮುಖಕ್ಕೆ ಲಾಳ ಹಾಕಿ ಇದೇ ದಾರಿಯಲ್ಲಿ ಹೋಗಬೇಕು ಅನ್ನೋ ರೀತಿ ನೀವು ಮಾಡ್ಕೊಂಡಿರೋದ್ರಿಂದ, ನಿಮ್ಗೆ ನೀವೇ ಮಾಡ್ಕೊಂಡಿರುವಂತ ಕಟ್ಟುಪಾಡುಗಳಿಂದ ನೀವು ಇವತ್ತು ಹಣದ ವಿಚಾರದಲ್ಲಿ ಸಫರ್ ಪಡ್ಬೇಕಾಗಿದೆ. ನಿಮ್ಮ ಹತ್ರ ಬಂದಾಗ, ನಿಮ್ಮ ಹತ್ರ ಹಣಗಳು ಬಂದಾಗ ನೀವು ಹೂಡಿಕೆ ಮಾಡಿದ್ದಂತೂ ಸರಿ ಇಲ್ಲ, ಅದನ್ನ ಇಟ್ಕೊಳ್ಳೋ ರೀತಿನೂ ಸರಿ ಇಲ್ಲ. ಪ್ರತಿದಿನ ಇದೇ ದಿನ ಇರುತ್ತೆ ಅಂತ ಹೇಳಿ ನೀವು ಅನ್ಕೊಂಡಿದ್ದು ಸರಿ ಹೋಗ್ಲಿಲ್ಲ. ಅಲ್ಲಿ ನಿಮ್ಮ ಲೈಫಲ್ಲಿ ತುಂಬಾ ಚೆನ್ನಾಗಿದ್ದ ದಿನಗಳ ಏನಾದ್ರೂ ಜನಗಳು ನಿಮಗೆ ನಿಮ್ಗೆ ನಿಮ್ಮ ಸುತ್ತ ಇರುವಂತಹ ಜನಗಳು ನೋಡಿದ್ದಾರಲ್ಲ, ನಿಮ್ಗೆ ಆಗದೆ ಇರುವಂತಹ ಜನಗಳು ಏನು ನೀವು ಯಾವುದೋ ಒಂದು ಬಿಸ್ನೆಸ್ಸೋ ಅಥವಾ ಕೆಲ್ಸಕ್ಕೆ ಹೋಗ್ತಾ ಇದ್ದೀರೋ ಇನ್ನೊಂದು ಮಾಡಿದಾಗ ಯಾಕೆ ನೀವು ಡಲ್ಲಾಗಿ ಒಂದು ಕಡೆ ಕುತ್ಕೊಂಡ್ರಿ, ಯಾಕೆ ನಿಮ್ಗೆ ರಚ್ಚು ರಚ್ಚು ಸಿಟ್ಟು ಸಿಟ್ಟು ಬರ್ತಾ ಇತ್ತು, ಯಾಕೆ ನೀವು ಆ ಕೆಲಸದಲ್ಲಿ ಮುಂದುವರಿಯೋದಕ್ಕೆ ಆಗ್ಲೇ ಇಲ್ಲ ಅಂತ ಹೇಳಿದಾಗ ಇಲ್ಲಿ ನಿಮ್ಮ ಸುತ್ತ ಎಂತ ಜನಗಳಿದ್ದಾರೆ ಅಂತ ಹೇಳಿದ್ರೆ ನಿಮ್ಮನ್ನ ಒಳ್ಳೇದನ್ನ ಬಯಸುವಂತ ಜನಗಳು ಕೂಡ ಇದ್ದಾರೆ, ಅಥವಾ ನಿಮ್ಮನ್ನ ಹಾದಿ ತಪ್ಪಿಸುವಂತ ಜನಗಳು ಇದ್ದಾರೆ. ಇಲ್ಲಿ ಹೊಟ್ಟೆ ಕಿಚ್ಚಿನಿಂದ ನಿಮ್ಮನ್ನ ಬ್ಲ್ಯಾಕ್ ಮಾಡಿ ಇಟ್ಟಿರುವಂತ ಜನಗಳು ಕೂಡ ಇದ್ದಾರೆ. ಅಂದ್ರೆ ನಿಮ್ಗೆ ಯಾವ ಯಾವ್ದು ಮಾಡ್ಬೇಕು ಯಾವ್ದು ಬಿಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ, ನಿಮ್ಮನ್ನೇ ಬ್ಲ್ಯಾಂಕ್ ಮಾಡಿ ಇಟ್ಬಿಟ್ಟಿದ್ರು. ಒಂದ್ ಒಂಥರ ನಿಮ್ಮ ಲೈಫ್ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಗ್ರಹಣ ಆವರಿಸ್ಕೊಂಡಿರುವ ರೀತಿ, ಕೆಲಸದ ವಿಚಾರದಲ್ಲಿ ಗ್ರಹಣ ಆವರಿಸ್ಕೊಂಡಿರುವ ರೀತಿ ನಿಮ್ಮನ್ನ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಕೆಲವು ಸಲ ನಿಮ್ಮ ಫ್ರೆಂಡ್ಶಿಪ್ಪು, ಫ್ರೆಂಡ್ ಸರ್ಕಲ್ಗಳು ಈ ರೀತಿನೂ ಕೂಡ ಮೋಜು ಮಸ್ತಿಗೆ ಕೂಡ ನೀವು ಹಣ ಕಳ್ಕೊಂಡಿದ್ದು ಇದೆ. ಹಾಗೆ ರಿಲೇಷನ್ಸು ಬಂದ್ರು ಅವ್ರನ್ನ ನಾನು ಮಾಡ್ಬಿಡ್ಬೇಕು, ಅವ್ರಿಗೆ ಹಂಗೆ ಮಾಡ್ಬಿಡ್ಬೇಕು, ಹಿಂಗೆ ಮಾಡ್ಬಿಡ್ಬೇಕು, ನಾವು ಒಂದಷ್ಟು ಶೋ ಆಫ್ ಮಾಡ್ಕೊಂಡಾಗ ಅದು ಅದರಿಂದ ಕೂಡ ಪೆಟ್ಟು ಬಿದ್ದಿರೋದು ಇವತ್ತಿಗೂ ಕೂಡ ಅದೇ ವಿಚಾರಕ್ಕೆ ಪೆಟ್ಟು ಬಿದ್ದಿದ್ದಾಗಿದೆ. ಸೊ ಇಲ್ಲಿ ನಾನು ಹೇಳ್ತಾ ಇರೋದು ಅಂತ ಹೇಳಿದ್ರೆ ರಿಲೇಟಿವ್ಸ್ನೇ ಮನೆಗೆ ಸೇರಿಸಬಾರ್ದಾ ಅಥವಾ ನಾವು ನೋಡ್ಲೇಬಾರ್ದಾ? ಮಾಡಿ, ನಿಮ್ಮ ಹತ್ರ ಇದ್ರೆ ಮಾಡಿ, ಬರುತ್ತೆ ಅನ್ನೋದಿದ್ರೆ ಧೈರ್ಯ ಇದ್ರೆ ಮಾಡಿ. ಇರೋದನ್ನ ಯಾವುದೋ ನೆಂಟರಿಗೋ ಅಥವಾ ಯಾವುದೋ ಫ್ರೆಂಡ್ಸಿಗೋ ಯಾವುದೋ ಮೂರನೇ ವ್ಯಕ್ತಿಗಳಿಗೋ ಖರ್ಚು ಮಾಡಿ ಕಳ್ಕೊಂಡು ಇವತ್ತಿನ ದಿನ ನೀವೇ ಸಫರ್ ಪಡ್ತಿದ್ದೀರಿ. ಸೊ ನಮ್ಮಿಂದ ಬಳಲ್ಸ್ಕೊಂಡವ್ರು ನಿಮ್ ಇಲ್ಲಿ ನನ್ಗೆ ಈ ರೀಡಿಂಗ್ ನೋಡಿದವ್ರು ಚ ಎಷ್ಟು ಚೆನ್ನಾಗಿ ನನ್ಗೆ ಗೊತ್ತಾಗ್ತಿದೆ ಅಂತ ಹೇಳಿದ್ರೆ, ನಿಮ್ಮನ್ನ ಬಳಸ್ಕೊಂಡವ್ರು ನೀವೇ ಬೇಕು ಅಂತ ಏನಿಲ್ಲ, ಅಥವಾ ನಿಮ್ಮನ್ನ ಸಮಾಜದ ದೃಷ್ಟಿಯಲ್ಲಿ ಎತ್ತಿಡ್ದಂಥವ್ರು ಅಂತೂ ಯಾರೂ ಇಲ್ಲ. ಇಲ್ಲಿ ನಿಮ್ಮಿಂದ ಬಳಸ್ಕೊಂಡು ನಿಮ್ಮನ್ನ ಒದ್ ಒದ್ದಿದ್ದೂ ಇದೆ. ಸೊ ಇದರಿಂದ ಈ ಜನಗಳಿಂದ ನಿಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಒಂದಷ್ಟು ಒಂದ್ ಸರಾಗವಾಗಿ ಮೇಲ್ ಹೋಗಿದ್ರೆ ಆ ಆ ಕೆಟ್ಟ ಕಣ್ಗಳಿಂದ, ಕೆಟ್ಟ ವ್ಯಕ್ತಿಗಳಿಂದ ಅದು ಮುರಿದು ಬಿದ್ದಿದೆ. ಯಾ ಒಳ್ಳೆ ಕೆಲಸಗಳೇ ಆಗಿರ್ಬೋದು, ಒಳ್ಳೆ ಬಿಸ್ನೆಸ್ಸೇ ಆಗಿರಬಹುದು, ಆ ಕೆಟ್ಟ ಕಣ್ಗಳಿಂದ ನೀವು ಏಳಿಗೆ ಆಗೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಈ ರೀಡಿಂಗಲ್ಲಿ ನಾನು ನೋಡಬಹುದು. ಹಾಗೆ ಹಣ ಬರುತ್ತೆ ಅಂತ ಲೋನ್ಗೆ ಅಪ್ಲೈ ಮಾಡಿದವರಾಗಿರ್ಬೋದು, ಅಥವಾ ಯಾವುದೋ ಒಂದು ಬರುತ್ತೆ ಅಂತ ಅದೇ ವಿಚಾರದಲ್ಲಿ ಬೇರೆ ಕಡೆ ಫೋಕಸ್ ಮಾಡದೇ ಇರೋರು, ಈ ರೀತಿ ಎಲ್ಲ ನನಗೆ ಕಾಣಿಸ್ಕೊಳ್ತಾ ಇದ್ದೀರಿ. ದಯವಿಟ್ಟು ಯಾವುದೋ ಬರುತ್ತೆ ಅನ್ನೋ ಹಣಕ್ಕೆ ಇವತ್ತು ಟೈಮ್ ವೇಸ್ಟ್ ಮಾಡಬೇಡಿ. ಇವತ್ತು ನಾನು ಏನು ಮಾಡಬೇಕು ಅನ್ನುವ ಫೋಕಸ್ ನೀವು ನಿಮ್ಮ ಕಣ್ಮುಂದೆ ಇಟ್ಕೊಳ್ಳಿ. ಹಾಗೆ ಗುರು ಮುಖೇನ, ಗುರು ಹಿರಿಯರ ಮುಖೇನ ನಿಮ್ಮ ಜಾತಕಗಳನ್ನ ತೋರಿಸೋದಾಗಿರ್ಬೋದು. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡ್ತೀನಿ ಅಂತ ಹೇಳಿದ್ರೆ ಒಂದರಿಂದ ಹತ್ತು ಬಾರಿ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇದೇ ವಿಚಾರವಾಗಿ ನಿಮ್ಮ ಆರೋಗ್ಯದ ಸಮಸ್ಯೆ ಕೂಡ ಮಾಡ್ಕೊಳ್ತಾ ಇದ್ದೀರಿ. ನನ್ಗೆ ತುಂಬಾ ಗ್ಯಾಸ್ಟ್ರಿಕ್ ಆಗತ್ತೆ, ನಂಗೆ ತುಂಬಾ ಟೆನ್ಷನ್ ಆಗತ್ತೆ, ನಂಗೆ ತುಂಬಾ ಹಾರ್ಟ್ ಬೀಟ್ ಆಗತ್ತೆ, ನಂಗೆ ಅದಾಗತ್ತೆ ಇದಾಗತ್ತೆ, ಇದೆಲ್ಲ ಯಾಕಾಗತ್ತೆ? ನಿಮ್ಮ ಸ್ಟ್ರೆಸ್ಸು ಸ್ಟ್ರೆಸ್ ಬಸ್ಟ್ ಆಗೋದು ಯಾವ ರೀತಿ, ಅದೇ ರೀತಿ ಅದು ಹೊರ ಹಾಕ್ತಾ ಇದೆ.
ಸೊ ಇಲ್ಲಿ ಆ, ಈ ರೀಡಿಂಗ್ ನೋಡಿದ ನಂತರ ಹೇಗಿದೆ ಅಂತ ಹೇಳಿದ್ರೆ, ಇನ್ನು ಮುಂದೆನೂ ಕೂಡ ಹೀಗೇನಾ ಅಂತ ಹೇಳಿದ್ರೆ ಯಾವುದೋ ಒಂದು ಹೊಸ ಅವಕಾಶ ಈ ವರ್ಷದ ಕೊನೆಯಲ್ಲೋ ಅಥವಾ ನವೆಂಬರಲ್ಲೋ ನಿಮ್ಗೆ ಬರೋ ಅಂಥದ್ದಿದೆ. ಬಟ್ ಅದು ಕೂಡ ನೀವು ಆ ಯಾವ್ದಂದ್ರೆ ಅದನ್ನ ನಂಬೋದು. ಈ ರೀಡಿಂಗ್ ನೋಡಿದ್ರೆ ನಾನು ಹಂಗಾಯ್ತು ಹಿಂಗಾಯ್ತು ಅಂತ ಯಾವುದೋ ಒಂದು ಐದಾರು ಅವಕಾಶ ಬಂದ್ಬಿಡುತ್ತೆ. ಐದಾರು ಅವಕಾಶಗಳನ್ನು ತಲೆಗೆ ಹಾಕೊಂಡು ಟೈಮ್ ವೇಸ್ಟ್ ಮಾಡೋದು, ದಯವಿಟ್ಟು ಇದನ್ನ ಮಾಡಬೇಡಿ. ಯಾವುದೋ ಒಂದು ಒಳ್ಳೆಯ ಅವಕಾಶ ಬರುತ್ತೆ, ಆ ಟೈಮಲ್ಲಿ ನಿಮ್ಮ ಗುರುಗಳನ್ನ ನೀವು ಕೇಳ್ಕೊಳ್ಬೇಕಾಗತ್ತೆ, ಈ ಕೆಲಸ ಮಾಡ್ಬೋದಾ, ಈ ವ್ಯವಹಾರ ಮಾಡ್ಬೋದಾ ಅಂತ. ಇಲ್ಲಿ ಸಾಕಷ್ಟು ಜನ ಲೋನ್ಸ್ಗೆ ಏನಾದ್ರು ಅಪ್ಲೈ ಮಾಡಿದ್ರೆ ಹಣಕಾಸಿನ ವಿಚಾರದಲ್ಲಿ ನಾನು ಏಳ್ಗೆನೇ ಆಗಲ್ವಾ ಅಂತ ಅನ್ಕೊಂಡಿದ್ರೆ ಇಲ್ಲ, ರೀಸ್ಟಾರ್ಟ್. ನವೆಂಬರ್ ನಂತರ ನಿಮ್ಮ ಲೈಫಲ್ಲಿ ಒಂದು ರೀಸ್ಟಾರ್ಟ್ ಅನ್ನೋದು ಬಂದಿದೆ. ಹಾಗೆ ನೀವು ಯಾರನ್ನ ಆ ಯಾರನ್ನ ನೀವು ನಂಬಿ ಹಣನ ಇನ್ವೆಸ್ಟ್ ಮಾಡ್ತೀರಿ ಅಥವಾ ಯಾರಿಗಾದ್ರೂ ಕೊಟ್ಟು ಮಂಗ ಆಗೋದಕ್ಕಿಂತ ಮೂರು ಬಾರಿ ಯೋಚನೆ ಮಾಡಿ, ನೂರು ಬಾರಿ ಯೋಚನೆ ಮಾಡಿ ಆಮೇಲೆ ಆ ವಿಚಾರವಾಗಿ ಮುಂದೋಡಿ ಅಂತ ತೋರಿಸ್ತಾ ಇದೆ. ಇಲ್ಲಿ ಇಲ್ಲಿ ವಿಂಡ್ ಚಿಮ್ಸ್ ಬರ್ತಾ ಇದೆ, ಪೀಸ್ ಅಂಡ್ ಹಾರ್ಮೋನಿ ಅಂತ ಬರ್ತಾ ಇದೆ. ಇಲ್ಲಿ ಹೇಗಿರ್ಬೇಕು ಅಂತ ಹೇಳಿದ್ರೆ ಒಂದಷ್ಟು ತಾಳ್ಮೆಯಿಂದ ಇರಿ. ನಾವು ಗಾಳಿಗೆ ವಿಂಡ್ ಚಿಮ್ಸ್ನ ಹಾಕಿರ್ತೀವಿ ಗೊತ್ತಾ, ಆ ಗಾಳಿಗೆ ಹಾಕಿರ್ತೀವಿ, ಅದು ಒಂದು ಸಲ ಗಾಳಿ ಬಂದಾಗ ಆ ಶಬ್ದಗಳು ಎಷ್ಟು ನಿಧಾನವಾಗಿ ನಮ್ಮ ಮನಸ್ಸನ್ನ ಹೀಲ್ ಮಾಡತ್ತಲ್ಲ, ಆ ರೀತಿ ಇರಬೇಕು ನೀವು. ಯಾವಾಗಲೂ ನಾನು ಟೆನ್ಷನ್ನಲ್ಲಿದ್ದೀನಿ, ನಾನು ಹಂಗಿದ್ದೀನಿ, ನಾನು ಹಿಂಗಿದ್ದೀನಿ ಅಂತ ಬಸ್ಟ್ ಔಟ್ ಆಗೋದಕ್ಕಿಂತ ತಾಳ್ಮೆಯಿಂದ ಇರಿ, ಎಲ್ಲಾನು ಸರಿ ಹೋಗುತ್ತೆ. ಈಗಿನ ನೋವು ಏನಿದೆಯಲ್ಲ, ಒಂದು ಒಳ್ಳೆಯ ಗಾಳಿಯ ರೀತಿ, ಗಾಳಿ ಬಂದಾಗ ಯಾವ ರೀತಿ ಆ ಆ ಒಂದು ನೆಲನೂ ಕೂಡ ಸ್ವಚ್ಛವಾಗಿ ಹೋಗ್ಬಿಡುತ್ತೆ. ಗಾಳಿ ಬರುವಾಗ ಆ ಧೂಳು ದುಮ್ಮಾನ ಎಲ್ಲ ಕಣ್ಣಿಗೆ ಬಂದು ಸಿಡಿಯೋದು ಈ ಥರದ್ದೆಲ್ಲ ಆಗುತ್ತೆ. ಆ ಗಾಳಿ ಬಂದಾಗ ಸರಾಗವಾಗಿ ಅದು ಸರ್ದು ಹೋದಾಗ ಆ ಬೀದಿ ಎಷ್ಟು ಕ್ಲೀನಾಗಿ ಕಾಣುತ್ತಲ್ಲ, ಅದೇ ರೀತಿ ಈಗ ಅದು ದೊಡ್ಡ ಬಿರುಗಾಳಿ ಒಂದು ಲೈಫಲ್ಲಿ ಬಂದಿದೆ, ಹೌದು ನಿಮ್ಗೆ ಹಿಂಸೆ ಆಗ್ತಾ ಇದೆ, ಅದೊಂದು ಧೂಳು ಎದ್ದಿದೆ, ಎಲ್ಲ ಆಗಿದೆ, ಆದ್ರೆ ಅದು ಹೋದ ಮೇಲೆ ನಿಮ್ಮ ಲೈಫ್ ತುಂಬಾನೇ ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಇಲ್ಲಿ ಆಪಲ್ ಬಂದಿದೆ, ಟೆಂಪ್ಟೇಷನ್ will test you. ನಿಮ್ಗೆ ಪ್ರಕೃತಿನೇ ಟೆಸ್ಟ್ ಮಾಡ್ತಾ ಇದೆ, ಎಷ್ಟ್ರ ಮಟ್ಟಿಗೆ ತಾಳ್ಮೆಯಿಂದ ಇರ್ತೀಯ ನೀನು, ಎಷ್ಟ್ರ ಮಟ್ಟಿಗೆ ನನಗೆ ಕೊಟ್ರು. ಈಗ ನಾವು ಹೇಳ್ತೀವಲ್ಲ ನಮ್ಮ ಜಾತಕದಲ್ಲಿ ಶನಿ ಬಂದ್ಬಿಟ್ಟಿದ್ದಾನೆ ಅಂತ ಹೇಳಿ, ಶನಿ ಕೊಟ್ಟಿದ್ದ ಕಷ್ಟನೆಲ್ಲ ಕರೆಕ್ಟಾಗಿ ನಾವು ನಿವಾ ನಿಭಾಯಿಸ್ಬಿಟ್ವಿ ಅಂತ ಹೇಳಿದ್ರೆ ನಾವು ಗೆದ್ವಿ ಅಂತ ಅರ್ಥ. ಅವನು ಕರೆಕ್ಟಾಗಿ ನಮ್ಮನ್ನ ಕರೆಕ್ಟ್ ಮುಖದಲ್ಲಿ ಇಟ್ಕೊಂಡು ನೋಡ್ದ ಅಂತ ಹೇಳಿದ್ರೆ ನಾವು ಕರೆಕ್ಟಾಗಿ ಗೆದ್ವಿ ಅಂತ ಹೇಳಿ ಅವ್ನು ಕೊಡೋ ಟಾಸ್ಕ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ಅದೇ ರೀತಿ ಈ ಟೈಮ್ ಆಗಿದೆ, ನಿಮ್ಗೆ ಕೊಟ್ಟಿರೋ ಟಾಸ್ಕ್ನ ನೀಟಾಗಿ ಮುಗಿಸಿ, ಸೊ ಆಮೇಲೆ ಒಳ್ಳೆ ಫಲಾನೇ ನಿಮ್ಮ ಜೀವನದಲ್ಲಿ ದೊರಕುತ್ತೆ ಅಂತ ಹೇಳ್ಬೋದು. ಇಲ್ಲಿ ಯೂನಿಕಾರ್ನ್ ಬರ್ತಿದೆ, use your intuition to make beneficial changes ಅಂತ ಬರ್ತಾ ಇದೆ. ಅಂದ್ರೆ ನಿಮ್ಮ ಇಂಟ್ಯೂಷನ್ನ, ನಿಮ್ಮ ಯೋಚನೆನ ಬಳಸಿ. ಯಾರೋ ಒಬ್ರು ಬಂದ್ರು ಇದನ್ನ ಮಾಡಿಬಿಡು, ಯಾರೋ ಒಬ್ರು ಬಂದ್ರು ಹಿಂಗಾಗ್ಬಿಡುತ್ತೆ ಅಂತ ಸುಮ್ ಸುಮ್ನೆ ಹೇಳೋದು, ಸುಮ್ ಸುಮ್ನೆ ಹುಮ್ಮಸ್ ಮಾಡಿಸೋದು, ಈ ರೀತಿ ಎಲ್ಲ ನಿಮಗೆ ಮಾಡೋದ್ರಿಂದ ನೀವು ದುಡುಕಿ ಮುಂದಕ್ಕೆ ಹೋಗಬೇಡಿ, ಕುತ್ಕೊಂಡು ಯೋಚನೆ ಮಾಡಿ. ನಿಮ್ಮ ಇಂಟ್ಯೂಷನ್ ಹೇಳುತ್ತೆ. ನಮ್ಗೆ ಯಾವಾಗಲೂ ಎರಡು ಮನ್ಸಿರುತ್ತೆ ಗೊತ್ತಾ, ನಮ್ಮ ಬುದ್ಧಿ ಒಂಥರ ಮಾತಾಡ್ತಿರುತ್ತೆ, ನಮ್ಮ ಮನ್ಸಿನ ಒಂಥರ ಹೇಳ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ ನೋಡಿ ಬೇಕಾದ್ರೆ, ಯಾವುದೋ ಒಂದು ವಿಚಾರನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನೋಡಿ, ನಮ್ಮ ಬುದ್ಧಿ ಒಂಥರ ಹೇಳ್ತಾ ಇರತ್ತೆ, ಈ ಥರ ಮಾಡು ಹಂಗೆ ಹಂಗೆ ಅಂತ. ದಯವಿಟ್ಟು ಬುದ್ಧಿ ಕೈಯಲ್ಲಿ ಮನ್ ಇದನ್ನ ಕೊಡಬೇಡಿ, ನಿಮ್ಮ ಮನ್ಸನ್ನಾಗ್ಲಿ ನಿಮ್ಮ ಜೀವನನ ಕೊಡಬೇಡಿ. ಮನ್ಸಿಂದ ಕುತ್ಕೊಂಡು ಯೋಚನೆ ಮಾಡಿ, ಏನು ಮಾಡಲಿ ನಾನು, ಯಾವ ವಿಚಾರಕ್ಕೆ ಹೋದ್ರೆ ಮುಂದಾಗತ್ತೆ. ನೀವೇ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಕೆಲಸದ ವಿಚಾರದಲ್ಲಿ ನಿಮ್ಮ ಯೋಚನೆಯಲ್ಲೇ ಮುಂದೆ ಹೋಗಿ, ಏನಾದರೆ ಏನಾಗ್ಬೋದು ಅನ್ನೋ ಇಂಟ್ಯೂಷನ್ನ ನೀವು ಒಂದು ಇಟ್ಕೊಳ್ಳಿ. ಸೊ ಇದರಿಂದ ಕೂಡ ನೀವು ಈಗ ಈ ಸಮಯ ಏನಿದೆಯಲ್ಲ, ಒಂದಷ್ಟು ಬಿರುಗಾಳಿ ಇರುವಂತಹ ಸಮಯ, ಭಗವಂತ ನಿಮ್ಮನ್ನ ತುಂಬಾ ಪರೀಕ್ಷೆಗೆ ಒಳಗ್ ಮಾಡ್ತಾ ಇದ್ದಾನೆ. ಇನ್ನು ನವೆಂಬರ್ ಇಂದ ತುಂಬಾನೇ ಚೆನ್ನಾಗಾಗತ್ತೆ ಅಂತ ಹೇಳಬಹುದು. ಈ ರೀಡಿಂಗ್ ನನಗೆ ಅದೇ ರೀತಿನೇ ಹೇಳ್ಕೊಡ್ತಾ ಇದೆ. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನಮ್ಮ ಜೀವನದಲ್ಲಿ ಈ ಹಣಕಾಸಿನ ಸಮಸ್ಯೆ ಯಾಕಿಷ್ಟೊಂದು, ಇದರಿಂದ ನಾನು ಹೊರಗಡೆ ಬರ್ತೀನಾ ಅಥವಾ ಬರಲ್ವಾ, ಈ ಕಗ್ಗಂಟಲ್ಲೇ ನಾನು ಸಿಕ್ಕಾಕೊಳ್ತೀನ, ಇದಕ್ಕೆಲ್ಲ ಕಾರಣ ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಓಕೆ, ಇಲ್ಲಿ ಐಪ್ರಿಸ್ಟಸ್ ಇದೆ. ಇಲ್ಲಿ ಯಾರೆಲ್ಲ ರೀಡಿಂಗ್ ನೋಡ್ತಾ ಇದ್ದೀರಿ ಅಲ್ಲ, ಕಷ್ಟಗಳಿದೆ, ಬಟ್ ಆದ್ರೆ ಅಷ್ಟೇ ತಾಳ್ಮೆಯಿಂದ ಅದನ್ನ ನಿಭಾಯಿಸ್ತಾ ಇದ್ದೀರಿ. ಇದಕ್ಕೆ ಪೂರಕವಾಗಿ ನಿಮ್ಮ ಫ್ಯಾಮಿಲಿ ಕೂಡ ಸಪೋರ್ಟಿವ್ ಆಗೇ ಇದೆ. ಕಷ್ಟ ಬಂದಾಗಲೇ ಅಂತೆ ಯಾರ್ಯಾರು ನಮ್ಮೊಟ್ಟಿಗೆ ಇರ್ತಾರೆ ಅದನ್ನ ತಿಳಿಬೇಕಾಗಿರೋದು. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಕೂಡ ಇದೆ. ಹೌದು, ಲಾಸಲ್ಲಿ ಬಂದ್ರಿ, ಪಾಸ್ಟ್ ಏನಾಗಿತ್ತು ನೋಡೋಣ. ಪಾಸ್ಟಲ್ಲಿ ಇಲ್ಲಿ ಫೋರ್ ಆಫ್ ಕಪ್ಸ್ ಬಂದಿರೋದ್ರಿಂದ ಯಾವುದೋ ಒಂದು ಬೇಡದ ವಿಚಾರಕ್ಕೋಸ್ಕರ, ಬೇಡದ ವ್ಯಕ್ತಿಗೋಸ್ಕರ, ಬೇಡದ ವಸ್ತುಗೋಸ್ಕರ, ಬೇಡದ ಥಿಂಗ್ಸಿಗೋಸ್ಕರ ನಿಮ್ಮನ್ನ ನೀವು ಹಾಳು ಮಾಡ್ಕೊಂಡಿದ್ದೇ ಹೆಚ್ಚು, ಆ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ದೇ ಹೆಚ್ಚು. ಈಗಿರುವ ಬುದ್ಧಿ ನನಗೆ ಹಿಂದಿದ್ದಿದ್ರೆ ಸೂಪರ್ ಆಗಿರ್ತಿತ್ತು ಲೈಫ್ ಅನ್ನೋ ಥರ ನೀವು ಈಗಾಗಿದ್ರಿ. ಈಗಿದ್ದಿದ್ದ ಬುದ್ಧಿ ನನಗೆ ಅವತ್ತಿರಬಾರ್ದಾಗಿತ್ತೆಯೇ ಅನ್ನೋ ಥರನೇ ಅನ್ಕೊಂಡಿರೋರು ಈ ರೀಡಿಂಗ್ ನೋಡ್ತಾ ಇರೋದು ಜಾಸ್ತಿ. ಹೌದು, ನಿಮಗೆ ಕಷ್ಟ ಬಂದಿದೆ, ಅದೇ ರೀತಿ ಭಗವಂತ ಒಂದು ಆಪ್ಷನ್ನನ್ನು ಕೂಡ ಕೊಟ್ಟಿದ್ದಾನೆ. ನಿಮ್ಮ ಲೈಫ್ ಪಾರ್ಟ್ನರ್ ಆಗಿರಬಹುದು, ಮನೆಯ ವ್ಯಕ್ತಿ ಆಗಿರಬಹುದು, ಮನೆಯಲ್ಲಿರೋರಾಗಿರಬಹುದು, ನಿಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇಲ್ಲಿ ಹಾಗೆ ಇಲ್ಲಿ ಯಾರು ರೀಡಿಂಗ್ ನೋಡ್ತಾ ಇದ್ದೀರಲ್ಲ, ನೀವು ತುಂಬಾ ದೈವಿ ಭಕ್ತರು, ದೇವ ಭಕ್ತರು, ದೇವ್ರನ್ನ ಸ್ಪಿರಿಚುವಲಿ ಕನೆಕ್ಟ್ ಆಗಿರೋರೇ ಜಾಸ್ತಿ. ದೇವ್ರ ಮೇಲೆ ಒಂದು ನಂಬಿಕೆ, ನನ್ನ ನಾಳೆ ಏನೋ ಒಂದು ಕಟ್ಟಬೇಕು ಅಥವಾ ನಾಳೆ ಏನೋ ಒಂದು ಮಾಡಬೇಕು, ಏನೋ ಒಂದು ಆಗೋಗ್ಬಿಟ್ಟಿದೆ, ಸೊ ಆ ದೇವ್ರ ಮೇಲೆ ನಂಬಿಕೆ. ಇವತ್ತಿಗೂ ನಿಮ್ಮ ಜೀವನ ಅದ್ರ ಮೇಲೆ ನಡೀತಾ ಇದೆ. ನೀವು ಅನ್ಕೊಳ್ಬೋದು, ನಾನು ದೇವ್ರಿಗೆ ಹೋಗಿ ಬಂದ್ರೆ, ದೇವಸ್ಥಾನಕ್ಕೆ ಹೋಗಿ ಬಂದೆ, ಯಾಕೆ ನನ್ನ ಕೆಲಸ ಇಷ್ಟು ಎಲ್ಲ ಆಗಿಲ್ಲ.
ಬೀಳ್ತಾ ಇರೋ ನಾಳೆ ಬೆಳಿಗ್ಗೆ ದೊಡ್ಡ ಹೊಡೆತಕ್ಕೆ ಭಗವಂತ ತಪ್ಪಿಸಿದಾನೆ, ತಪ್ಪಿಸ್ತಾನೂ ಇದ್ದಾನೆ. ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಕೂಡ ಅಷ್ಟೇ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನಂಗೆ ಇಲ್ಲಿ ಯಾರು ರೀಡಿಂಗ್ ನೋಡ್ತಿದ್ರಿ, ನಿಮ್ಮ ಫ್ಯಾಮಿಲಿಯಲ್ಲಿ ಒಂದಷ್ಟು ಕೂರಿಸಿ ಮಾತಾಡುವಂಥವ್ರು ಅಥವಾ ಫ್ರೆಂಡ್ಸಲ್ಲೂ ಕೂಡ ಅಷ್ಟೇ ಕೂರಿಸಿ ಮಾತಾಡುವಂಥವ್ರು, ನಿಮ್ಮ ಮನೆಗಳಲ್ಲಿ ಯಾರೋ ಒಬ್ರು ತುಂಬಾ ಹಿರಿತವಾಗಿ ಮಾತಾಡ್ತಾರೆ, ನಿಮ್ಮ ಟ್ರಿಗರ್ ಮಾಡ್ತಾ ಇರ್ತಾರೆ ಅವಾಗವಾಗ. ಬಟ್ ಆದ್ರೂ ಅವ್ರು ಟ್ರಿಗರ್ ಮಾಡೋದೇನಕ್ಕೆ ಗೊತ್ತಾ? ನಿಮ್ಮ ಒಳ್ಳೆತನಕ್ಕೆ, ಒಳ್ಳೆ ವಿಚಾರಕ್ಕೋಸ್ಕರ ಟ್ರಿಗರ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮ್ಮ ಹಣದ ವಿಚಾರದಲ್ಲಿ ಸ್ಟ್ರಕ್ ಯಾಕೆ ಆಗಿದೆ ಅಂತ ಹೇಳಿದ್ರೆ, ಹೌದು, ಏನೇ ಒಂದು ವಿಚಾರ ಆಗೋದಿದ್ರು ನಿಧಾನಗತಿಯಲ್ಲಿ ನಿಮ್ಮ ಜೀವನ ಸಾಗ್ತಾ ಇದೆ, ನಿಧಾನವಾಗಿ ಪ್ರೊಸೆಸಿಂಗೇ ನಿಧಾನ ಆಗಿದೆ. Because of it ಈ ವರ್ಷದ ಸಮಯ ಆ ಥರ ಇದೆ. ಸೊ ನಾನು ಏನಾದರೂ ನಂಬಿ ನಾನು ಬಿಸ್ನೆಸ್ ಮಾಡ್ಬೋದಾ, ಯಾಕೆ ನಾನು ಬಿಸ್ನೆಸ್ಸಲ್ಲಿ ಕೈ ಸುಟ್ಕೊಂಡೆ, ಈ ಹಿಂದೆ ಯಾಕೆ ಹಂಗಾಗಿತ್ತು ಅಂತ ಹೇಳಿದ್ರೆ, ನಾ ಹೇಳಿದ್ನಲ್ಲ, ಬೇಡದ ವ್ಯಕ್ತಿನ ನಂಬೋದು, ಬೇಡದ ವಸ್ತುನ ನಂಬೋದು, ಬೇಡದಿರೋದ್ ಕಡೆ ಗಮನ ಹರಿಸೋದು. ಸೊ ಇದರಿಂದ ನಿಮ್ಗೆ ಹೊಡೆತ ಬಿದ್ದಿದ್ದು. ಸೊ ಆದ್ರೂ ಕೂಡ ನಿಮ್ಮ ನಿಮ್ಮ ಲೈಫಲ್ಲಿ ಇಲ್ಲಿಗೇನೋ ಬಂದು ನಿಂತಿದ್ರಿ ಅಂತ ಹೇಳಿದ್ರೆ ಅಲ್ಲಿ ಭಗವಂತನ ಆ ಇಚ್ಛೆ ಏನಿದೆ ಅದನ್ನು ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಬಂದಿದೆ. ನೀವು ಈ ಹಿಂದೆ ಏನೇ ಲಾಸ್ ಆಗಿದ್ರು ಇನ್ನು ಮುಂದೆ ತುಂಬಾ ಚೆನ್ನಾಗಿರೋದಕ್ಕೋಸ್ಕರನೇ ಆ ನಿಮ್ಗೆ ಏನು ಒಂದು ಸೆನ್ಸ್ ವರ್ಕ್ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ ಮುಂದೆ ಸಾರಿ ಈ ಹಿಂದೆ ಏನೇ ಕೆಟ್ಟ ಘಟನೆ ನಡೆಯೋದಕ್ಕೆ ಭಗವಂತನೇ ಕಾರಣ. Because ನಿಮ್ ಮುಂದಿನ ದಿನಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ಯಾರೆಲ್ಲ ಬಿಸ್ನೆಸ್ ವಿಚಾರವಾಗಿ ಸ್ಟಾರ್ಟ್ ಮಾಡ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ, ಬಿಸ್ನೆಸ್ ಬಿಸ್ನೆಸ್ನ ನಾನ್ ಸ್ಟಾರ್ಟ್ ಮಾಡ್ಬೇಕು, ಆಗುತ್ತಾ ಇಲ್ವಾ ಅನ್ನೋ ಪ್ರಶ್ನೆಗೆ ಏನಾದ್ರು ಇದನ್ನ ನೋಡ್ತಾ ಇದ್ರೆ ಆಬ್ವಿಯಸ್ಲಿ ತುಂಬಾನೇ ಚೆನ್ನಾಗಿದೆ. ಆದ್ರೂ ಕೂಡ ನೀವು ಒಂದು ಸಲ ಒಂದ್ ಎರಡು ಮೂರು ಆಪ್ಷನ್ಸ್ಗಳನ್ನ ಇಟ್ಕೊಳ್ಳಿ, ಯಾವ ಬಿಸ್ನೆಸ್ ಮಾಡ್ಬೇಕು ಅನ್ನುವ ಆಪ್ಷನ್ಸ್ಗಳನ್ನ ಇಟ್ಕೊಳ್ಳಿ. ಆ ಬಿಸ್ನೆಸ್ನ ನೀವು ನಿಮ್ಮ ಗೊತ್ತಿರೋರಿಗೋ ಅಥವಾ ಟ್ಯಾರೋ ರೀಡಿಂಗೋ ಅಥವಾ ನಿಮ್ಗೆ ಗೊತ್ತಿರೋ ಹಿರಿಯರಿಗೋ ಗುರುಗಳಿಗೋ ತೋರಿಸಿ ಒಂದ್ಸಲ, ನಾನು ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮುಂದುವರಿಲುವೋ ಬೇಡವೋ ಅಂತೇಳಿ ನೀವು ನಂಬಿರುವ ದೈವ ದೇವರಿಂದನೂ ಕೂಡ ನೀವು ಒಂದು ಮೆಸೇಜ್ ತಗೋ ತಗೊಳ್ಳಿ ಅಂತ ಹೇಳ್ಬೋದು. ಇಲ್ಲಿ ಕೆಲವ್ರ ಲೈಫಲ್ಲಿ ಹೌದು ಈ ಹಿಂದೆ ನಡೆದಿರುವ ಘಟನೆ ಏನಿದೆಯಲ್ಲ ಇನ್ನು ಮುಂದೆ ನಡೆಯೋದಕ್ಕಂತೂ ಸಾಧ್ಯ ಇಲ್ಲ. ಕೆಲವು ಸಲ ನಿಮ್ಗೆ ಎರಡೆರಡು ಥರ ಮನ್ಸಾಗ್ತಾ ಇರತ್ತೆ. ದಯವಿಟ್ಟು ಆ ಎರಡು ಮನ್ಸಿಂದ ಹೊರಗಡೆ ಬಂದ್ಬಿಡಿ. ಹಾಗೆ ಇಲ್ಲಿ ಇನ್ ಮುಂದೆ ನಿಮ್ಮ ಬಿಸ್ನೆಸ್ ವಿಚಾರ ಆಗಿರಬಹುದು, ಕೆಲಸದ ವಿಚಾರ ಆಗಿರಬಹುದು, ಇಲ್ಲಿ ಕೆಲವ್ರ ಮನೆಯಲ್ಲಿ ಕೆಲವೊಂದಷ್ಟು ಸೆಲೆಬ್ರೇಷನ್ ಅನ್ನೋದೇ ಕಾಣಿಸ್ತಾ ಇದೆ ನಂಗೆ. ಹೊಸ ಹೊಸ ವಿಚಾರಗಳು, ಹಾಗೆ ಒಂದು ಒಳ್ಳೆಯ ವಾತಾವರಣ, ಅಂದ್ರೆ ಸಂಬಂಧಿಕರೆಲ್ಲ ಬರುವ ರೀತಿಯಲ್ಲಿ ಆ ಒಳ್ಳೆಯ ವಾತಾವರಣ ಕೂಡ ಸೃಷ್ಟಿ ಆಗ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಯಾರಾದ್ರೂ ನಿಮ್ಮ ಲೈಫಲ್ಲಿ ಪಾರ್ಟ್ನರ್ಶಿಪ್ ಆಗಿ ಬಂದು ಕೆಲಸ ಮಾಡೋಣವಾ ಅಥವಾ ಪಾರ್ಟ್ನರ್ಶಿಪ್ ಆಗಿ ಇರೋಣವಾ ಅಥವಾ ಹಂಗೆ ಹಿಂಗೆ ಅನ್ಕೊಂಡು ಏನಾದ್ರು ಬಂದ್ರು ಅಂದ್ರೆ ಅವರಿಂದ ನೀವು ಸಲಹೆ ಮಾತ್ರ ಪಡಿಬೇಕಾಗತ್ತೆ. ಆ ಸಲಹೆ ಬಿಟ್ರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಪಾರ್ಟ್ನರ್ಶಿಪ್ ಅಲ್ಲಿ ಇನ್ನೊಂದೇನೋ ಕೆಲಸಗಳು ಮಾಡುವಂಥದ್ದಾಗಿರ್ಬೋದು, ಅಥವಾ ನಾನ್ ನಡೆಸ್ಕೊಡ್ತೀನಿ ಈ ಕೆಲಸ ನನ್ನಿಂದ ಆಗುತ್ತೆ ಅಂತ ಹೇಳಿ ಯಾರ್ದೋ ಮೇಲೆ ನಂಬಿಕೆ ಇಟ್ಕೊಂಡು ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ನೀವು ಭಗವಂತನಿಗೆ ಹತ್ರ ಆಗಿರೋದ್ರಿಂದ, ಸ್ಪಿರಿಚುವಲ್ ಕನೆಕ್ಟ್ ಆಗಿರೋದ್ರಿಂದ ನಿಮ್ಮ ಕೆಲಸ ಆಗೋದು ನಿಧಾನ ಇದೆ, ಬಟ್ ಆದ್ರೆ ಆಗಿಯೇ ತೀರುತ್ತೆ ಅನ್ನೋದಂತೂ ನಂಬಿಕೆ ಇಟ್ಕೊಳ್ಳಿ. ಸೊ ಹಾಗೆ ಯೂನಿವರ್ಸ್ ಕೂಡ ಏನು ಮೆಸೇಜ್ ಕೊಡ್ತಾ ಇದೆ ನೋಡೋಣ ನಿಮ್ಗೆ.
ಯೂನಿವರ್ಸ್ ಇಂದ ಏನ್ ಮೆಸೇಜ್? ಪ್ಯಾರೋಟ್ ಬರ್ತಿದೆ, someone will gossip about all your secrets. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಇಲ್ಲಿ ಏನಾಗ್ತಿದೆ ಗೊತ್ತಾ, ನಿಮ್ಮ ಕೆಲಸಗಳೆಲ್ಲ ಆಗುವಂಥದ್ದಿದೆ, ಭಗವಂತನ ಇಚ್ಛೆ ಇದೆ, ಭಗವಂತನೇ ನನ್ನ ಹಳೆಯ ಕೆಲಸಗಳಲ್ಲಿ ಹೊಡೆತ ಕೊಟ್ಟು ಹೊಸ ದಾರಿಯಲ್ಲಿ ಹೋಗುವಂತ ಕೊಟ್ಟ, ಮತ್ತೆ ಯಾಕೆ ನನ್ನ ಕೆಲಸ ಆಗ್ತಾ ಇಲ್ಲ, ಏನಾಗ್ತಾ ಇಲ್ಲ? ಇಲ್ಲಿ ಕೆಲವ್ರಿಗೆ ಎರಡೆರಡು ಮನ್ಸಿದೆ ಅಂತ ಏನ್ ಹೇಳಿದ್ನಲ್ಲ, ಅಂಥವ್ರು ಎಲ್ಲ ಏನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಏನೋ ಒಂದು ವಿಚಾರನ ಅಥವಾ ವ್ಯವಹಾರನ ನಾನು ಮುಂದುವರಿಸ್ಬೇಕು ಅಂತ ಅನ್ಕೊಂಡಾಗ ನೀವು ಊರು ತುಂಬ ಪ್ರಚಾರ ಮಾಡ್ತಿದ್ದೀನಿ, ಅಥವಾ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆ ನಾನು ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮುಂದಿನ ತಿಂಗಳು ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಿಂದೆ ಹಿಂಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ಇದು ಅಂತ ನಿಮಗೆ ನೀವೇ ಹೇಳ್ಕೊಂಡು ಆಗತ್ತಂತೆ ಆಗತ್ತಂತೆ ಅಂತ ಎಲ್ಲ ಅವರು ನಿಮ್ಮ ಬಗ್ಗೆನ ಒಂದು ಗಾಸಿಪ್ಗಳನ್ನ ಮಾಡ್ತಾ ಇದ್ದಾರೆ. ಏ ಅವನ ಕೈಯಲ್ಲಿ ಮಾಡೋಕ್ಕಾಗತ್ತಾ, ಮಾಡೋಕ್ಕಾಗದೇ ಇಲ್ಲ ಅನ್ನುವ ಎನರ್ಜಿನ ಪಾಸ್ ಮಾಡಿ ಹಾಳು ಮಾಡ್ತಾ ಇದ್ದಾರೆ. ನಿಮ್ಮ ಸೀಕ್ರೆಟ್ಸ್ನ ಬೇರೆಯವರು ಬೇರೆಯವ್ರಿಗೆ ನೀವು ಯಾರೋ ಒಬ್ರಿಗೆ ನಂಬಿಕೆ ಅರ್ಹರಿಗೆ ಹೇಳಿದ್ದೀನಿ ಅಂತ ನೀವು ಅನ್ಕೊಂಡಿದ್ದೀರಿ, ಅವ್ರು ನಿಮ್ಮ ನಂಬಿಕೆಗೆ ಅರ್ಹರಲ್ಲ. ನಿಮ್ಮ ಸೀಕ್ರೆಟ್ಸ್ಗಳು ಕೂಡ ಇದೇ ರೀತಿ ಬೇರೆಯವರ ಮುಖಾಂತರ ಪ್ರಚಾರ ಆಗ್ತಾ ಇದೆ, ಬೇರೆಯವ್ರ ಮುಖಾಂತರ ಹೊರಹೊಮ್ತಾ ಇದೆ ಅನ್ನೋದು ಎಚ್ಚರಿಕೆಯಿಂದ ಇರಿ. ಯಾರ ಹತ್ರ ಏನೇ ಮಾತಾಡುವಾಗೂ ಕೂಡ ಎಚ್ಚರಿಕೆಯಿಂದ ಯೋಚನೆ ಮಾಡಿ ಮಾತಾಡಿ. ನಿಮ್ಮ ಮುಂದಿನ ನಡೆ ಬೇರೆಯವ್ರಿಗೆ ಗೊತ್ತಾಗುವ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಅವರಿಂದ ನಿಮ್ಗೆ ಏನೂ ಹೆಲ್ಪ್ ಆಗುವಂಥದ್ದಿಲ್ಲ. ಆ್ಯಂಟ್ ಬರ್ತಿದೆ ವರ್ಕ್ ಅಚೀವ್ಮೆಂಟ್ ಸಕ್ಸಸ್. ಈಗ ನೋಡಿ, ನಿಮಗೆ ಸಪೋರ್ಟಿವ್ ಆಗಿದೆ, ಟೈಮ್ ಕೂಡ ಚೆನ್ನಾಗಿದೆ. ನೀವು ನಿಮ್ಮ ಕೆಲಸದ ಕಡೆ ಫೋಕಸ್ ಮಾಡಿ. ಫ್ಯಾಮಿಲಿಯಿಂದ ದಿನ ವೇಸ್ಟ್ ಮಾಡ್ಕೊಳ್ಳೋದು ಅಥವಾ ಬೇರೆಯವರಿಂದ ದಿನ ವೇಸ್ಟ್ ಮಾಡ್ಕೊಳ್ಳೋದು, ಯಾವುದೋ ಒಂದು ವಿಚಾರದಿಂದ ಬ್ರೇ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಅದೆಲ್ಲ ಇಲ್ಲ. ನೀವು ಕೆಲಸ ಮಾಡಿ, ಅಚೀವ್ಮೆಂಟ್ ಮಾಡಿ, ಸಕ್ಸಸ್ ಮಾಡಿ. ಅಂದರೆ ನಿಮಗೆಲ್ಲ ಕೂಡ ಈ ವರ್ಷದಲ್ಲಿ ಹತ್ರದಲ್ಲೇ ಇದೆ. ನೀವು ಅದ್ರ ಆ ವಿಚಾರದಲ್ಲಿ ಫೋಕಸ್ ಮಾಡಬೇಕಾಗತ್ತೆ. ಆ ವಿಚಾರದ ಬಗ್ಗೆ ಒಂದಷ್ಟು ಪ್ರೋಗ್ರೆಸ್ಸಿಂಗ್ ಕೂಡ ನೀವು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಫಾಕ್ಸ್ ಬರ್ತಿದೆ, ಶೋ ಶ್ರಾಡ್ನೆಸ್ ಆ್ಯಂಡ್ ಇಲ್ಲಿ shrewdness and resourcefulness especially in business. ಅಂದರೆ ಜಾಣತನ, ಬುದ್ಧಿವಂತಿಕೆ, ಈ ಹಿಂದೆ ನಡೆದಿರುವಂತಹ ಘಟನೆಗಳು, ಈ ಹಿಂದೆ ಕಲ್ತಿರುವಂತಹ ಪಾಠಗಳು, ಇದರಲ್ಲಿ ನೀವು ಜಾಣರಾಗಿದ್ದೀರಿ. ಇನ್ನು ಮುಂದೆ ಬಿಸ್ನೆಸ್ ಆಗಿರ್ಬೋದು, ನಿಮ್ಮ ಕೆಲಸದ ವಾತಾವರಣದ ಜಾಗದಲ್ಲಾಗಿರ್ಬಹುದು, ಎಲ್ಲೇ ನೋವು ಕೊಟ್ಟಿದ್ರು, ಎಲ್ಲೇ ಏನೇ ಆಗಿದ್ರು, ಹಣದ ವಿಚಾರ ಬ್ಲಾಕ್ ಆಗಿದ್ರು, ಯಾವ ರೀತಿ ನಾನು ಮುಂದಿನ ದಿನಗಳಲ್ಲಿ ಮುಂದೋಗಬೇಕು ಅನ್ನುವ ರೀತಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದೆ ಅಂತ ಹೇಳಬಹುದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ.